ಅಲ್ಲ ಕಣವ, ನನ್ನ ಹತ್ರನೇ ಸುಳ್ಳು ಹೇಳ್ತಿಲ್ಲವ ನೀನು? ಹಾಂ, ನಾನು ಏನು ಮಾಡ್ತಿದ್ದೆ ಇವಾಗ? ಅಲ್ಲ, ನೀನು ಎಷ್ಟು ಸುಳ್ಳು ಹೇಳ್ತೀವ ನನ್ನ ಹತ್ರ ನೀನು? ನಿಜ ಹೇಳಿದ್ರೆ ನಾನು ಆಡ್ಕತಿದ್ನ ಹೇಳು? ಅವಳು ನಂಗೂ ಅಕ್ಕಯ್ಯನೇ ತಾನೇ, ನನಗೆ ಎಷ್ಟು ನೋವಾಗಲ್ಲ ಹೇಳು? ಯಾಕವ, ಯಾಕೆ ಹಿಂಗೆ ಮಾಡ್ತಾಯಿದ್ದಿ ನೀನು? ಮಗ, ಏನವ ಮಾತಾಡ್ತಾ ಇದ್ದಿ ನೀನು? ಅಲ್ಲ, ನಾನು ಹಂಗೆ ಹೇಳಿ ನಿಂಗೆ? ನಾನು ಹೇಳಿದ್ದೇನವ? ನಾನು ಯಾಕೆ ನಿಂಗೆ ನಿಜ ಹೇಳಲಿಲ್ಲ ಅಂದರೆ ನೀನು ಮನ್ಸಿಗೆ ತಗತೆ ಎಲ್ಲನೂ ಅಂತ ನಾನು ತಗೊಂಡಿದ್ದು ಕಣವ. ನೀನು ಆಡ್ಕತೆಯ ಇನ್ನೊಂದು ಮತ್ತೊಂದು ಅಂತ ಅವಳನ್ನ ಯಾಕೆ ನಾನು ವಯಸ್ಕ ಬರಲಿ ಮಗ? ಏನು ಹಿಂಗೆ ಮಾತಾಡ್ತಾ ಇದ್ದಿ ನೀನು? ಹಂಗೆ ಅನ್ಕೊಬಿಡ ಕಣವ. ನೋಡು, ಆ ನಾಲ್ಕು ಜನ ಮಕ್ಕಳು ನನ್ನ ಹೆಂಗೆ ನೋಡ್ಕೊಂಡ್ರನ್ನೋ ಗೊತ್ತಿಲ್ಲ, ನೀನು ಮಾತ್ರವ ಓ ಅಪ್ಪ ಅನ್ಕೊಂಡು ನಮ್ಮ ಮ್ಯಾಲೆ ಜೀವನ ಇಟ್ಕೊಂಡಿದ್ಯಾ. ನಿನಗೆ ನಾನು ಹಾಗೆಲ್ಲ ಮಾಡ್ತೀನವ ನಾನು? ನಾನು ನಿನ್ನ ಮನ್ಸಿಗೆ ತಗತೆ ಎಲ್ಲನೂ ಅಂತ ಅಂದ್ಬಿಟ್ಟು ಬಿಟ್ಟಾಕವ, ಏನೋ ಆಯಿತು ಅಂತ ಇದು ಮಾಡಿದೆ ಅಷ್ಟೇ. ನೀನು ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ ಕಣವ. ನೋಡು ಮರೆಯ, ಹೆಂಗೆ ತಿಳ್ಕೊಂಡವಳು ಇವಳು. ಯಾರು ಫೋನ್ ಮಾಡಿ ಹೇಳಿಲ್ಲ ನಮ್ಮ ಚಿನ್ನು? ಮತ್ತೆ ಅಮ್ಮ ಫೋನ್ ಮಾಡಿ ಹೇಳಿಲು. ನೀವು ನೋಡಿದ್ರೆ ನೀವು ಇಲ್ಲೊಂದಷ್ಟು ಕತೆ ಹೇಳ್ತಾ ಇದ್ದೀರಾ. ಅಲ್ಲ, ಏನೇ ಇದ್ರು ಹೇಳವ ನೀನು, ಹಂಗೆಲ್ಲ ಯಾಕೆ ಮುಚ್ಚಿ ಕತೆ ಹೇಳು?
ಇಲ್ಲ ಕಣವ, ಹೇಳ್ಬೇಕು ಅಂತಲೇ ಇದ್ದೋ, ಆದರೆ ನೀನು ಸುಮ್ಮನೆ ಬೇಜಾರು ಮಾಡ್ಕತಿ, ಮನ್ಸಿಗೆ ತಗತಿ ಅಂದ್ಬಿಟ್ಟು ಬಿಟ್ಟಾಕು ಮೇರೆ ಹೇಳ್ಬೇಡ ಅಂತ ಹೇಳಿಲು. ನಂಗೂ ಸರಿ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಅದು. ಅಯ್ಯೋ ಮಗ, ಈಗಲೂ ಅಷ್ಟೇ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವಳ ಜೀವನ ಅವಳು ಏನಾರ ಮಾಡ್ಕೊಳ್ಳಿ, ಅವ್ರ ಮನೆ ಸಂಸಾರ ಕಣವೆ, ನಮಗೆ ಬೇಕಾಗಿಲ್ಲ ಅದು ಅಂತ ಇವಳಿಗೆ ಹೋಗ್ಬೇಕಾದ್ರು ಹೇಳ್ಕೊಂಡು ಹೋದೆ ಕಣವೆ, ಹೋಗೋದು ಬೇಡ ಅಂತ. ನಿನಗೂ ಹೇಳಿವ ನಾನು. ಏನು ಇಬ್ರು ಕುಡಿದ್ಬಿಟ್ರಿ ಅಕ್ಕಯ್ಯ ಅಕ್ಕಯ್ಯ ಅನ್ಕೊಂಡು, ಅವಳು ಬುದ್ಧಿ ತೋರಿಸಿಲ್ಲಲ್ಲ ಕೊನಗುವ.
ಅಲ್ಲ ಕಣಪ್ಪಯ್ಯ, ಏನು ನಮ್ಮ ಅಕ್ಕಯ್ಯ ಅಲ್ವಾ ಅಂತ ನಾವು ಮಾಡಕ್ಕೆ ಹೋದ್ರೆ ಅವಳು ಯಾಕಂಗೆ ಮಾಡ್ತಾಳವಳು? ಅಲ್ಲ, ಏನು ನಮಗಿಂತವ ಅವ್ವ ಅಪ್ಪಂಗಿಂತ ದುಡ್ಡು ಕಾಸು ಹೆಚ್ಚಾಗ್ಬಿಡ್ತಾವಳಿಗೆ. ಹಾಂ, ಅವಳು ಅದೇ ಚಂದ್ರಮ್ಮನೂ ಹೋಗಿದ್ರಂತೆ, ಯಾರು ಯಜಮಾನ್ರಮ್ಮನೂ ಅಲ್ಲಿಗೆ ಬಂದವರಂತೆ. ಕಣ್ಮಗ, ಆ ಹಾಳಾದವಳು ಬಂದವಳೆ ನನ್ನ ಮಗಳು ಮನೆ ಹಾಳು ಮಾಡೋಕ್ಕೆ. ಅಯ್ಯೋ ಬಾ, ಇದು ನನ್ನ ಮಗಳು ಮನೆ ಅಂತಾನೆ ಹೇಳ್ಕೊಳಕ್ಕೆ ಹೋಗಲ್ಲ ಕಣವೆ, ಅವಳು ಯಾರೂ ಗೊತ್ತಿಲ್ಲ ಅಂತಾನೆ ಹೇಳ್ಕೊಳ್ಳೋದು. ನಾನು ಆಟ ಬಗ್ಗೆ ಹೇಳ್ತಾ ಇದ್ದೀನಿ ಕಣೆ ಮಗ, ಬೇಡ ಕಣವೆ, ಇವ್ರು ಸರಿಗಿಲ್ಲ, ಇವ್ರ ಸವಾಸ ಬೇಡ ನಿಂಗೆ. ಈ ಹುಡುಗಿನ ಮೊದಲು ಮನೆಯಿಂದ ಆಚ್ಕಾಕಂದ್ರೆ ಅಯ್ಯೋ ದೊಡ್ಡ ಸಂಬಂಧ ಸಿಕ್ಕೈತೆ, ದೊಡ್ಡ ಸಂಬಂಧ ಸಿಕ್ಕೈತೆ ಅಂತ ಯವ್ವ ಹಿಡಿಯೋಕಾಯ್ತಾ ಇರಲಿಲ್ಲ. ಹೊಸಿ ಕೇಳ್ಬೇಕಿತ್ತು ನಿಮ್ಮ ಅಪ್ಪ ಹಿಂಗೆ ಕೇಳ್ಬೇಕಾರೆ ಹೆಂಗೆ ಆಡ್ತಿದ್ಲವಳು ಅಂತ. ಅಯ್ಯೋ, ನನಗಂತೂ ಬೇಜಾರಾಗೋಯ್ತು ಕಣವೆ. ಈ ನಾವು ನನ್ನ ಮೊಮ್ಮಗ ಮಾತು ಕೇಳ್ತಾನೆ ಅನ್ಕೊಂಡಿದ್ದೆ ಮಗ. ಇಲ್ಲ ಇಲ್ಲ ಇಲ್ಲ. ಅವನೇನಂದ ಮಾತಾಡ್ಸಿದ್ಕೆ?
ಏನಂತನವ, ಅಜ್ಜಿ ತಾತನ ಮರ್ಯಾದಿಲ್ಲ, ಚಿಕ್ಕ ವಯಸ್ಸಿಂದನೂ ಹಂಗೆ ಬೆಳೆಸ್ಬಿಟ್ಲವಳು. ಹ್ಞೂ, ಏನು ನಮ್ಮ ಮನೆಗೆ ಕಳಿಸ್ತಿರ್ಲಿಲ್ಲ, ಏನಿಲ್ಲ, ಬರೇ ಕೆಟ್ಟದನ್ನೇ ಹೇಳ್ಕೊಟ್ಟು ಆ ಹುಡುಗನು ಹಾಳು ಮಾಡಿಕ್ಕವಳೆ. ಹ್ಞೂ, ಅದುವೇ ದುಡ್ಡನ್ನ ಸಿಗ್ಬಿದ್ದೆ ಅವಳನ್ನ ಮದುವೆ ಆಗಿರೋದು ಅನ್ಸ್ತದೆ ನಂಗೇನೋ. ಏನಾರ ಮಾಡ್ಕೊಳ್ಳಿ ಬಾವ, ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಏಳವಷ್ಟು ಹೋಳಿದೀವಿ, ಕೇಳಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗತ್ತು? ಹಾಳಾಗೋಗ್ಲಿ ಬಾ, ಅವ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು ಅಷ್ಟೇ ಕಣಮಿ, ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಪಾಡಿಗೆ ನೀನು ಸುಮ್ಮನಿರು, ಅವಳು ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ಒಂದು ಸಲ ಒಂದು ದಿವಸ ಸರಿಯಾಗಿ ಗೊತ್ತಾಗ್ತದಲ್ಲ, ಆವಾಗ ಬುದ್ಧಿ ಬರ್ತದ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ, ನನಗೇನಾಗಬೇಕು, ಅವ್ರಿಗೆ ಬುದ್ಧಿ ನಾನ ಬರಲಿ, ಯೋ ನಾನ ಬರಲಿ ಅವಳಿಗೆ, ಹಾಳಾದವಳಿಗೆ. ಇನ್ನೂ ಒಂದು ಮಾತೇನು ಅಂದರೆ ಪಾಪ ನಾನು ಅಳಿಯೋದು ನೋಡಿದ್ರೆ ಬೇಜಾರಾಗ್ತದೆ. ಹ್ಞೂ ಕಣವ, ನಿಮ್ಮ ಮಾವ ಅಯ್ಯೋ ಬೇಜಾರು ಮಾಡ್ಕೊಂಡು ಹೋಯ್ತು ಪಾಪ. ಏನು ಮಾಡನೆ, ನನ್ನ ಮಕ್ಳು ಇಂಥ ಬುದ್ಧಿ ಕಲ್ತ್ಬಿಟ್ಟವಳೆ. ಅಯ್ಯೋ ನಾವು ಅತ್ತಾಗ ಅವ್ರ ಮುಂದೆ ತಲೆ ಇಕ್ಕಂತ ನಿಂತ್ಕೊಳಂಗಿಲ್ಲ, ಏನಿಂಥ ಬುದ್ಧಿ ಕಲ್ಸೋರೆ ಅಂತ ಮನಸ್ಸಲ್ಲೇ ಅನ್ಕೋತಾರೆ ಕಣ್ಮಗ. ಅಯ್ಯೋ ಅದಕ್ಕೆ ಹೊಸಿ ಬೇಜಾರಾಯ್ತು ಕಣವ. ಅವ್ವ ಅವ್ರ ಜೊತೆಗೆ ತಾನೇ ನಾನು ಬೆಳೆದಿದ್ದು, ಅವ್ರಿಗೇನು ಕೆಟ್ಟ ಬುದ್ಧಿ ಹೇಳ್ಕೊಡಕ್ಕೆ ಹೋಗಿದ್ರೆ ಬುಟ್ಟಕವ, ಅವಳು ಏನಾರ ಮಾಡ್ಕೊಳ್ಳಿ. ಅಲ್ಲೇ ಅವ್ವ ಅಪ್ಪಂಗೆ ಬೆಲೆ ಕೊಡ್ದಂಗೆ ಅವ್ರನ್ನ ಮನೆಗೆ ಇಸ್ಕೊಂಡು ನಿಮ್ಮನ್ನ ಆಚೆ ಕಟ್ಟು ಕಳ್ಸೋಳಲ್ಲ ಅವಳು. ಅವಳಿಗೆ ಎಷ್ಟು ಇರ್ಬೇಕವ ಅವಳಿಗೆ ದುರಂಕಾರ. ಹಾಂ.
ಕಣ್ಮಗಳೇ, ನಾನು ಅದೇ ಅನ್ಕೊಂಡಿದ್ದು. ಅವಳು ಅವಳಲ್ಲ ಅವಳು ಅವಮ್ಮ ಯಾರು ಯಜಮಾನ್ರಮ್ಮ, ಅವಮ್ಮ ಅವರಿಬ್ರು ಮನೆಯಿಂದ ಆಚೆ ಕಳ್ಸೊಂದಿದ ತಕ್ಷಣನೇ ಹೋಗಿ ನೀವು ಇನ್ನೊಂದ್ಸರಿ ಮಾತಾಡೋಣ ಅಂತ ಕಳಿಸ್ಬಿಟ್ಲು ಕಣವ. ಬೇಜಾರಾಗೋಯ್ತು ನಂಗಂತುವ. ಅವಳ ಮನೆಗೆ ಇನ್ಯಾವತ್ತು ಸತ್ರು ಕಾಲಿಗ್ಬಾರ್ದು ಅಂತ ಅನ್ಸ್ಬಿಡ್ತು ಕಣವ.
ಬಿಡಿ ಆಯಿತು, ಹಾಳಾಗೋಗ್ಲಿ. ಅವಳು ಅವರೇ ಆಯ್ತಾರ ನೋಡೋಣ, ಅವ್ರ ದುಡ್ಡು ಕಾಸೆ ಆಯ್ತದ ನೋಡೋಣ, ಬುಟ್ಟಕವ. ಆವಮ್ಮ ಚಂದ್ರಮ್ಮ ಅವಳು ನನ್ನ ನೆಟ್ಟು ಮಾತಾಡ್ಸ್ತಾಳೆ. ಇಲ್ಲ ಕಣವ, ಹುಸಿ ದೂರಂಕಾರದಲ್ಲಿ ಮಾತಾಡಲ್ಲ. ಹ್ಞೂ ಅಯ್ಯೋ ನಾನು ಭಾಳ ದಿವಸದಿಂದ ಅನ್ಸರಿಸ್ತಿದ್ದೆ ಅವಳನ್ನ, ನನಗೆ ಸಿಟ್ಟತ್ತು ಹೋಗೈತೆ ನಂಗಂತುವ. ಅವಳಿಗೆ ಎಷ್ಟು ದುರಂಕಾರ ಚಂದ್ರಮ್ಮಂಗೆ. ನಾನೇನೋ ಹೋಗ್ಲಿ ಹೋಗ್ಲಿ ಅನ್ಕೊಂಡು ನಾನು ಸುಮ್ಮನಿದ್ರೆ ಹಾಂ ಏನು ಮೆರಿತಾಳೆ ಹಂಗೆಯೇ. ಹಂಗೆ ಮಾಡಿ ಪಾಪ ದೊಡ್ಡಂದ್ರೂ ಹಿಂಗೆ ಮಾಡಿ ಹಿಂಸೆ ಕೊಟ್ಟು ಓಡಿಸ್ಬಿಟ್ಲು ಕಣವ ಮನೆಯಿಂದ. ಓಡಿಸಿಲೋ ಸಾಯಾಕಿರೋ ಎಲ್ಲ ಮಕ್ಕಳು ಅವಳು ಎಲ್ಲರೂ ಸತ್ತೋದ್ರು ಅಂತ ಹೇಳಿರು. ಹ್ಞೂ ಹಂಗೆ ಉಬ್ಬಿಸ್ಬಿಟ್ರು. ಅವ್ರು ಏನಾದ್ರು ಏನು ಕತೆನೋ ಒಂದೂ ಗೊತ್ತಿಲ್ಲ ಕಣ್ಮಗ. ಅದೇ ನಮ್ಮ ನಮ್ಮ ಅತ್ತಿಗೆ ಅಂತ ಹೇಳ್ತಿದ್ನಲ್ಲ, ನಮ್ಮ ದೂರದ ಸಂಬಂಧದವರು ಅಂತ ಅವರು ಕಣವ. ಓ ಹ್ಞೂ ಕಣವ, ನಾನು ಅವತ್ತಿಂದ ಹೇಳ್ತಿದ್ದೆ ಏನಾಯ್ತು ಹೇಳವ ಹೇಳವ ಅಂತ. ನೀನಂತೂ ಏನು ಹೇಳ್ತಾನೆ ಇಲ್ಲ, ಹೇಳವ. ಏನು ಹೇಳೋಣ ಅವ್ರ ಕತೆಯೇ, ಅವ್ರ ಕತೆ ಏನು ಹೇಳೋಣ ಹೇಳು. ಹ್ಞೂ ಹಾಳಾದವ್ರ ಕತೆಯೇ. ಅಯ್ಯೋ ಪಾಪ ನಮ್ಮ ನಮ್ಮ ಅತ್ತಿಗೆ ಏನೋ ನಮ್ಮ ದೂರ ಸಂಬಂಧಕ್ಕೆ ಅತ್ತಿಗೆ ಆಗ್ಬೇಕಂತೆ ನನಗೆ. ಅದೇನೋ ನಾನು ಕಾಣೆ ಕಣವ. ನಾವು ಎಲ್ಲ ಅತ್ತಿಗೆ ಅತ್ತಿಗೆ ಅಂತಲೇ ಕರಿತಿದ್ದು. ನಾವು ಇನ್ನೇ ಅವಾಗ ನಮ್ಗಿಂತ ಒಂದು 5-6 ವರ್ಷ ದೊಡ್ಡೋಳು ಏನೋ ಕಾಣೆ ಕಣವ. ಹ್ಞೂ ನಮ್ಮ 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 ಸಂಬಂಧದಲ್ವೇ ಇವ್ರ ಮನೆಗೆ ಮದುವೆ ಮಾಡ್ಕೊಂಡಿದ್ರು. ಮದುವೆ ಮಾಡ್ಕೊಂಡಿದ್ರು ಅಂದರೆ ಯಜಮಾನ್ರು ಇದೇನೋ ಪ್ರೀತಿಸ್ ಮದುವೆ ಆಗಿದ್ರಂತೆ. ಹ್ಞೂ ಆವಾಗಿನ ಕಾಲಕ್ಕೆ ಹಿಂಗೆಲ್ಲ ಇದೆಲ್ಲ ನಡೀತಿತ್ತು ಕಣವ. ಏನೋ ಪಾಪ ಯಜಮಾನ್ರು ಇವಾಗ ಯಾಗಿಂದನೂ ಒಳ್ಳೆರೆಯ, ಈಗಲೂ ಒಳ್ಳೆರೆಯ. ಹಾಳಾದವಳದು ಏನು ಮಾಟ ಮಾತ್ರ ಮಾಡಿಸಿದ್ಲು ಪಾಪ. ಅವಳು ಯಾರೋ ಸುಬ್ಬಿಂದೆ ಹಂಗೆ ಮಾತಾಡ್ರೆ, ಸುಬ್ಬಿಂದೆ ಸುಬ್ಬಿ ಬೇಕು ಬೇಕು ಅಂತ ಹಂಗೆ ಸುತ್ತರಿತಾವ್ರೆ. ಆವಾಗಿಂದನೂ ಯಜಮಾನ್ರು ಒಳ್ಳೆರೆಯ ಪಾಪ, ಇವಾಗಲೂ ಚೆನ್ನಾಗೇ ಮಾತಾಡಿಸ್ತಾರೆ. ಅವ್ರಿಗೆ ಏನೋ ಪ್ರೀತಿಸ್ಕೊಂಡ್ ಮದುವೆ ಆಗ್ಬಿಟ್ಟಿದ್ರೆ ಹೊಸಿ ಬಡವ್ರಲ್ವ ನಾವು. ಅದಕ್ಕೆ ಅವಳಿದ್ಲು ಯಾರು ಆ ಚಂದ್ರಿ ಅತ್ತೆ, ಅಯ್ಯೋ ಅದೇ ಯಜಮಾನ್ರವರಲ್ಲ ಅವರು ಅವ್ವ. ಯವ್ವ, ಅವಳ ಹತ್ರ ಜೀವನ ಬದುಕೋಕ್ಕಂತೂ ಆಯ್ತಿರ್ಲಿಲ್ಲ ಬಿಡು ಮಗ. ಅಂಥ ಕರುಗಳು ಮುಂಡೆಯೇ ನನ್ನ ಜೀವನದಲ್ಲೇ ನೋಡಿಲ್ಲ ಮಗ. ನನ್ನ ಕೂದಲು ಯಾಕೆ ಬೆಳೆದಿಲ್ಲ ಅನ್ಕೊಂಡಿದ್ಯಾ? ಆ ಹಾಳಾದ ಮುಂಡೆಯಿಂದನೇ ಕಣವೆ. ನನಗೂ ನಮ್ಮ ಅಕ್ಕ ಹಿಂಗುವೆ ಕೂದಲು ಬೆಳೆದಂಗೆ ಕ್ವಾಪಕ್ಕೆ ಏನೋ ಮಾಡಿದ್ವಿ ಅಂತ ಸುಡಿಸ್ಬಿಟ್ಟು ಏನೋ ಎಣ್ಣೆ ಹಚ್ಬಿಟ್ಟಿದ್ಲು. ಆವಾಗಿಂದನೂ ನಮಗೆ ಕೂದಲೇ ಬೆಳೆದಿಲ್ಲ ಕಣವೆ. ಆದ್ರೂ ನಿಮ್ಮ ಅಪ್ಪಯ್ಯ ಕೂದಲು ಬೆಳಿಲ್ಲ ಅಂದ್ರು ನನ್ನ ಮದುವೆ ಆದರು. ಇಷ್ಟೆಲ್ಲ ಮಾಡಿರವರು ಅಲ್ಲ, ಅವಾಗಿಂದನೂ ಇಷ್ಟೆಲ್ಲನೂ ನಿನ್ನ ಕೂದಲು ಅದಕ್ಕೆ ಬೆಳ್ದಿಲ್ವಾ ಕಣ್ಮಗ? ಅವಳು ತಲೆಗೆ ಎಣ್ಣೆ ಹಾಕ್ಬೇಕಾಗ್ತದೆ, ದುಡ್ಡು ಖರ್ಚಾಗ್ತದಲ್ಲ, ಕಾಸು ಖರ್ಚಾಗ್ತದಲ್ಲ, ಎಣ್ಣೆ ಖರ್ಚಾಗ್ತದಲ್ಲ ಅಂದ್ಬಿಟ್ಟು ಅವಮ್ಮ ಎಣ್ಣೆ ಹಾಕತ್ತಾ ಇರಲಿಲ್ಲ. ಯಾರು ಯಜಮಾನ್ರು ಅವ್ವ. ಅವಳು ಒಂದೀಟು ಯವ್ವ ಅವ್ರ ಮನೇಲಿ ಮಗ ಯಾ ಪಟ್ಟಿ ಕರುಗ್ಲು ತನ ಮಾಡೋರು ಅಂದರೆ ಯವ್ವ ಯವ್ವ, ನಾನು ಜೀವನದಲ್ಲೇ ನೋಡಿಲ್ಲ ಕಣ್ಣೆ ಮಗ. ಆ ಪಟ್ಟಿ ಇದು ಮಾಡೋರೆ ಏನು ಮಾಡ್ತಿರ್ಲಿಲ್ಲ, ದುಡ್ಡು ಕಾಸು ಖರ್ಚಾಗ್ಬಿಡ್ತದಲ್ಲ ಅಂತ. ಹ್ಞೂ, ಆಗ ನಮಗೂ ಬಡಿಸ್ತಾನಲ್ವಾ, ನಾವು ಏನಾರ ತಿನ್ನೋಕೋ ಇಲ್ಲ ಒಂದಿಟ ಎಣ್ಣೆ ಹಾಕ್ಸ್ಕೊಬರಕೋ ಏನ್ಕ ನಾವು ಹೋಗಿವಲ್ಲ, ಹಂಗೆ ನೋಡ್ಕೊಂಡಿರೋಳು. ಆವಾಗ ಒಂದು ದಿವಸ ಸಿಟ್ಟತ್ತಿ ಕೂದಲೆಲ್ಲ ಕತ್ತರಿಸ್ಬಿಟ್ಟು ಅದೇನೋ ಎಣ್ಣೆ ಹಚ್ಬಿಟ್ಟು ಇದು ಮಾಡಿಬಿಟ್ಟಿದ್ಲು, ಗಾಯ ಆಗ್ಬಿಟ್ಟಿದ್ಲು ತಲೆಗೆಲ್ಲ. ನನಗೂ ಅಕ್ಕ ಹಿಂಗೆ ಇಬ್ರಿಗೂ ನಿಮ್ಮ ದೊಡ್ಡವಂಗುವೆ. ಅಯ್ಯೋ ನಮ್ಮದು ಒಂದೊಂದಲ್ಲ ಬಿಡು ಮಗ ಪಾಡು. ಅಯ್ಯೋ ನಮ್ಮನ್ನಂತೂ ಇಟ್ಟಾಡ್ಸ್ಬಿಟ್ಟವಳೆ ನಮ್ಮನ್ನ. ಇನ್ನು ನಮ್ಮ ಹೊತ್ತಿಗೆಯ ಯಾರು ಆ ದೊಡ್ಡಂಡ್ರನ್ನ ಅವಳನ್ನ ಬಿಟ್ಲೆ, ಅವಳನ್ನಂತೂ ಇಟ್ಟು ನೀರು ಅಂತ ಆಳಿಸ್ಬಿಟ್ಲು ಕಣವೆ. ಅವಳಿಗದು ಎಲ್ಲವಳೋ ಇವನು ಸತ್ತೋದ್ಲು ಸತ್ತೋದ್ಲು ಅಂತ ಹೇಳ್ತಾರೆ. ನಂಗನ್ಸೋ ಮಟ್ಟಿಗೆ ಸತ್ತಿಲ್ಲ ಅವಳು ಕಣ್ಮಗ, ಎಲ್ಲೋ ಅವಳೆ. ಅವಳಿಗೆ ಒಂದು ಮಗ ಗಂಡು ಮಗ ಇತ್ತು, ಹೆಣ್ಮಗಿನ ಬಸ್ರಿ ಏನೋ ಅವಳು. ಆ ಟೈಮ್ನಾಗೆ ಹಿಂಗೆಲ್ಲ ಮಾಡಿಬಿಟ್ರು ಕಣವ, ಅನ್ಯಾಯ ಮಾಡಿರು. ಆವಾಗ ಈ ಚಂದ್ರಿ ತಂದು ಮದುವೆ ಮಾಡಿಬಿಟ್ರು ಯಜಮಾನ್ರಿಗೆ. ಹೌದವ, ಇಷ್ಟೆಲ್ಲ ಮಾಡಿರಾ? ಯವ್ವ, ನಾನೇನೋ ಚಂದ್ರಮ್ಮನ್ನೇ ಇದು ಅನ್ಕೊಂಡಿದ್ದೆ, ಅವ್ರ ಅತ್ತೆ ಇನ್ನವ. ನನಗೆ ಇವತ್ತು ನೆನ್ಸ್ಕೊಂಡ್ರುವೆ ಅವಳ ಮಕವ ಬಾಯಿ ವಾತದೆ ಕಣ್ಮಗ. ಹ್ಞೂ, ಆ ಪಟ್ಟಿ ಕರುಗ್ಲಿ ಅವಳು. ಯವ್ವ ಯವ್ವ ಯವ್ವ, ಪಾಪ ಅದೆಲ್ಲವರು ಅದೇನು ಕತೆನೋ, ನಿಜವಾಗ್ಲೂ ಸತ್ತೇ ಹೋದ್ರು ಮಕ್ಕಳೇನಾದ್ವು ಒಂದು ಗೊತ್ತಿಲ್ಲ ಕಣವ. ಯಜಮಾನ್ರು ಹತ್ತಾರು ಕಡೆ ಹುಡುಕ್ಸಿರು. ಮೊದಲು ಹೆಂಡ್ರು ಅಂದರೆ ಭಾರಿ ಇಷ್ಟ ಅವ್ರಿಗೆ. ಹತ್ತಾರು ಕಡೆ ಹುಡುಕ್ಸಿರುವೆ, ಎಲ್ಲೂ ಸಿಗ್ಲಿಲ್ಲ ಕಣವ. ಹ್ಞೂ ಮಗ ಮಗ, ಹಾಂ ಹೇಳವ. ಕಾಲೇಜ್ ಗೊತ್ತಾಗಿಲ್ವ ಮಗ? ಪಾಠ ಮಾಡಕ್ಕೆ ಹೋಗ್ಬೇಕು ನೀನು, ಜಲ್ದು ಹೋಗ್ಬೇಕು ಒಸಿ. ಈ ಪಟ್ಟಿ ಒತ್ತು ಮಾಡ್ಕೊಂಡು ಹೋಯ್ತಾರೆ ಈ ಸ್ಕೂಲ್ಗೆ, ಹೋಗು ಗೊತ್ತಾಯ್ತದೆ. ಸರಿನವ ಆಯಿತು, ಜಲ್ದಿ ರೆಡಿ ಆಗಿಬಿಟ್ಟು ಹೋಯ್ತೀನಿ ಬಿಡವ. ಅಡುಗೆ ಎಲ್ಲ ಮಾಡಿದ್ದೀನಿ. ಹಣ ಎಲ್ಲಿ ಬರಲೇ ಇಲ್ಲ? ಹಣೆಯ ಕೆಲ್ಸಕ್ಕೆ ಹೋಗೇನಲ್ಲವ, ಹೊಲ್ತಾವಿರ್ಬೇಕು ಇಲ್ಲ ಕೆಲ್ಗೋದ್ನು ಕಾಣೆ ಕಣವ. ಒತ್ತಾರ್ನಾಗೆ ಎದ್ದೋದ ಎಲ್ಲೋ ಇರ್ಬೇಕು. ಹಣ ಹಿಂಗೊಂದೆ ಫೋನ್ ಮಾಡು, ಅವ್ನಿಗೂ ಉಣ್ಣಕ್ಕೆ ಬರೋಕ್ಕೆ ಹೇಳು. ನೀನುವೇ ಹೋಗು, ಅಣಿಯಾಗ ಹೋಗು, ನಾನು ಬಾಸ್ಕ್ ಹಾಕ್ಕೊಡ್ತೀನಿ ಹೋಗು.
ಸರಿ ನಾವೇ ಆಯಿತು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.